Davanagere ಜಿಲ್ಲೆ ಜಗಳೂರು ಪಟ್ಟಣದ ವಾಲ್ಮೀಕಿ ಭವನದಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಸದಸ್ಯತ್ವ ಅಭಿಯಾನ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಾಗಾರಕ್ಕೆ ಮಾಜಿ ಶಾಸಕರಾದ ಎಸ್ವಿ ರಾಮಚಂದ್ರ ಮತ್ತು ಎಚ್ಪಿ ರಾಜೇಶ್ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಮಾಜಿ ಶಾಸಕ ಎಚ್ಪಿ ರಾಜೇಶ್, Congress ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಜನರಿಗೆ ಸರಿಯಾಗಿ ತಲುಪುತ್ತಿಲ್ಲ, ಇದನ್ನ ಮನವರಿಕೆ ಮಾಡಿ ಸದಸ್ಯತ್ವ ಮಾಡಬೇಕು ಎಂದರು. ಜೊತೆಗೆ ಜಗಳೂರು ಪಟ್ಟಣದ ಮುಖ್ಯ ರಸ್ತೆ ವಿಸ್ತರಣೆ ಸರ್ವೆ ಆರಂಭವಾಗಿದೆ. ಆದರೆ ಕೇವಲ ಮಾರ್ಕಿಂಗ್ಗೆ ಮಾತ್ರ ಸೀಮಿತವಾಗದೆ ವೈಜ್ಞಾನಿಕವಾಗಿ ಅಗಲೀಕರಣವನ್ನ ಶಾಸಕರು ಕೈಗೆತ್ತಿಕೊಳ್ಳಬೇಕು. ಭರಮಸಮುದ್ರದವರೆಗೂ ರಸ್ತೆ ವಿಸ್ತರಣೆಯಾಗಬೇಕು ಎಂದು ಸಲಹೆ ನೀಡಿದರು. ಈ ವೇಳೆ BJP ತಾಲೂಕು ಅಧ್ಯಕ್ಷ HC Mahesh, Anil Kumar, Kotresh Gowda, Savita Kalleshappa, SK Manjunath, Siddesh, Shivakumar Swamy, NS Raju ಇದ್ದರು.
ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ನಾವಿಬ್ಬರು ಮಾಡಿದ್ದೀವಿ, ರಾಮಚಂದ್ರಪ್ಪರು ನಾವು ಆಯಾಯ ಒಂದು ಕಾಲಘಟ್ಟದಲ್ಲಿ ಶಾಸಕರಾಗಿರುವಂಥ ಸಂದರ್ಭದಲ್ಲಿ ಸಾಕಷ್ಟು ಕೆಲಸಗಳು ಆಗಿದ್ದಾವೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವು BJP ಪಕ್ಷದ ವತಿಯಿಂದ ನಾವು ಸದಸ್ಯತ್ವವನ್ನು ಜಾಸ್ತಿ ಹೆಚ್ಚು ಮಾಡಿಸ್ಬೇಕಾಗಿದೆ. ನಮ್ಮನ್ನು ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ. ಆ ಕಾರಣಕ್ಕೆ ನಾವು ಮಾಡಿದಂಥ ಅಭಿವೃದ್ಧಿ ಕೆಲಸಗಳ ಜೊತೆಗೆ ಇವತ್ತು ನಮಗೆ ಅಧಿಕಾರ ಇಲ್ಲದಿದ್ದರೂ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ ಶಕ್ತಿ ಜಾಸ್ತಿ ಇದೆ, ಅದನ್ನು ನಾವು ಸದಸ್ಯತ್ವ ಹೆಚ್ಚು ಮಾಡಿಸೋ ಮುಖಾಂತರ ನಾವು ಸಂಘಟನೆಯನ್ನು ನಾವು ತೋರಿಸ್ಕೊಡ್ಬೇಕಾಗಿದೆ. ಆ ಕಾರಣಕ್ಕೆ ನಾವು ಮಾಡಿದಂಥ ಕೆಲಸಗಳು ಹಳ್ಳಿಗಳಲ್ಲಿ ಎಲ್ಲ ಅಭಿವೃದ್ಧಿ ಏನಿವತ್ತು ಅಭಿವೃದ್ಧಿ ಆಗಿದ್ದಾವೆ ಅಂದರೆ ನಾವಿಬ್ಬರು ಮಾಡಿದಂಥ ಕೆಲಸಗಳು, ನೀರಾವರಿ ಯೋಜನೆಗಳಿರ್ಬೋದು, ರಸ್ತೆಗಳ ಅಭಿವೃದ್ಧಿ ಇರ್ಬೋದು.
ನಾವು ಒಬ್ರಿಗೊಬ್ರು ಕೇಳಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ, ಪಕ್ಷ ಒಗ್ಗೂಡುತ್ತೆ ಅಂತ ನಾವು ತಿಳ್ಕೊಂಡಿದ್ದೀವಿ. ನಾನು ರಾಜೇಶ್ ಅವರು ಬಂದ್ರಿ ಮತ್ತು 9,000 9,500 ಹಿನ್ನಡೆ ಆಯ್ತು. ದಯವಿಟ್ಟು ಕಾರ್ಯಕರ್ತರ ಉತ್ಸಾಹ ಕಮ್ಮಿ ಆಗಿದೆ ಅಂತ ನನ್ನ ಭಾವನೆ. ನಮ್ಮ ಅಧಿಕಾರದಲ್ಲಿ ನಿಸ್ಸಂಕೋಚವಾಗಿ ಹೇಳ್ತೀನಿ, ಎದೆ ತಗೊಂಡು ಹೇಳ್ತೀನಿ, ಕೈಲಾದಷ್ಟು ಕೆಲಸ ಮಾಡಿದ್ದೀವಿ. ಭದ್ರಾ ಮೇಲ್ದಂಡೆ 45,000 ಎಕರೆಗೆ ಸ್ಟಾರ್ಟ್ ಆಗ್ತಾಯಿದೆ ಕೆಲಸ. ನೀವು ದೊಣ್ಣೆಳ್ಳಿ ರೋಡ್ ನೋಡಿರ್ಬೇಕು, ಮೆಟೀರಿಯಲ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಈಗಾಗಲೇ 57 ಕೆರೆಗಳ ನೀರು ಹೆಚ್ಚು ಕಡಿಮೆ ಇನ್ನು 25-26 ಕೆರೆಗೆ ನೀರು ಬರ್ತಾಯಿದೆ. ಈಗ ತಾವು ಸ್ಟಾರ್ಟ್ ಆಗಿದೆ. ಒಟ್ಟು ಈಗ ಒಂದು ಜಗಳೂರು ಬರದನಾಡು ಬಯಲುಸೀಮೆ ಹಂಗಂತಂಥ ಪದ, ಅದನ್ನು ಆ ಪದವನ್ನೇ ಅಳಿಸಿ ಹಾಕೋಂಥ ಕೆಲಸ ನಮ್ಮ BJP ಸರ್ಕಾರ ಯಡಿಯೂರಪ್ಪನವ್ರು ಮಾಡಿಕೊಟ್ರು. ಅದಕ್ಕೆ ಸಿರಿಗೆರೆ ಶ್ರೀಗಳ ಒಂದು ಆಶೀರ್ವಾದದಿಂದ ಈ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ನಿಜವಾಗ್ಲೂ ಖುಷಿಯಾಗುತ್ತೆ ನೀರು ನೋಡಿದ ತಕ್ಷಣ. ಯಾಕಪ್ಪ ಅಂದರೆ ನೀರೇ ನಮಗೆ ರಕ್ಷೆ. ನಮಗೆ ಅಂಥ ನೀರು ನಮ್ಮ ತಂದಿದ್ದೇವಪ್ಪ ಅಂತ ಹೇಳಿದರೆ ನಿಜವಾಗ್ಲೂ ಅದು ಹೆಮ್ಮೆಯ ವಿಷಯ. ಯಾಕಪ್ಪ ಅಂದರೆ ಇಷ್ಟು ಅಭಿವೃದ್ಧಿಯತ್ತ ನಮ್ಮ ಜಗಳೂರು ಸಾಗುತ್ತೆ ಅಂತ ನಮಗೆ ಕಲ್ಪನೆ ಇರಲಿಲ್ಲ. ಅದಕ್ಕೆಲ್ಲ.